ನಿನ್ನೆ ಎಪಿಸೋಡ್ ಮುಕ್ತಾಯ ಆದಮೇಲೆ ಲೈವಲ್ಲಿ ಏನೆಲ್ಲ ಆಯಿತು, ಮಧ್ಯರಾತ್ರಿಯ ಮಾತುಕತೆಗಳು ಏನೆಲ್ಲ ಇದು, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಸಿಗುತ್ತೆ. ಧನುಷ್ ಗೌಡ ಅವರು ಕಾವ್ಯ ಅವರ ಮೈಂಡಲ್ಲಿ ಗಿಲ್ಲಿ ಅವರನ್ನ ಸ್ವಲ್ಪ ದೂರ ಇಡೋದಕ್ಕೇ ಇಂಡೈರೆಕ್ಟ್ ಆಗಿ ಕೆಲವೊಂದಿಷ್ಟು ಮಾತುಗಳನ್ನು ಹೇಳ್ತಾ ಇದ್ರು. ಹಾಗೆಯೇ ಧ್ರುವಂತ್ ಅವರು ಅಶ್ವಿನಿ ಅವರ ಜೊತೆ ಕೆಲವೊಂದಿಷ್ಟು ಮಾತುಗಳನ್ನು ಹೇಳ್ತಾ ಇದ್ರು. ಇದರ ಜೊತೆ ಜೊತೆಗೇನೆ ತುಂಬಾನೇ ಪ್ರಮುಖವಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಕಿಚನ್ ಏರಿಯಾದಲ್ಲಿ ಬಂದು ಕೆಲವೊಂದಿಷ್ಟು ವಿಷಯಗಳನ್ನ ಹೇಳ್ತಾ ಇದ್ರು. ತುಂಬಾ ಜನರಿಗೆ ಇದು ಸ್ವಲ್ಪ ಅಶ್ವಿನಿ ಗೌಡ ಅವರ ಮೇಲೆ ಸಾಫ್ಟ್ ಕಾರ್ನರ್ ಬರೋ ರೀತಿ ಕೂಡ ಮಾಡುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಈ ರೀತಿಯಾಗಿ ಸಾಕಷ್ಟು ವಿಷಯಗಳು ಡಿಸ್ಕಸ್ ಆಗಿದಾವೆ ನಿನ್ನೆ ರಾತ್ರಿಯ ಮಧ್ಯರಾತ್ರಿಯ ಮಾತುಕತೆಯಲ್ಲಿ. ಸೊ ಬನ್ನಿ ಹಾಗಾದ್ರೆ ನಿನ್ನೆ ಒಂದು ಎಪಿಸೋಡ್ ಆದ ನಂತರ ಈ ಒಂದು ಮಧ್ಯರಾತ್ರಿಯ ಎಪಿಸೋಡ್ ಅಥವಾ ಮಧ್ಯರಾತ್ರಿಯ ಲೈವ್ ಮಾತುಕತೆಯಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದರೆ, ಇಲ್ಲಿ ಧನುಷ್ ಗೌಡ ಅವರು ಭವ್ಯ ಗೌಡ ಅವರ ಬಗ್ಗೆ ಮೊದಲು ಮಾತಾಡ್ತಾ ಇದ್ರು. ಅಂದರೆ ಕಳೆದ ಸೀಸನಲ್ಲಿ ಭವ್ಯ ಗೌಡ ಅವರು ಗೇಮನ್ನು ಯಾವ ರೀತಿಯಾಗಿ ಆಡ್ತಾ ಇದ್ರು, ಹಾಗೆಯೇ ಅವರು ತುಂಬಾನೇ ಕ್ಲೋಸ್ ಕಾಲನ್ನು ಕೊಡ್ತಾ ಇದ್ರು. ಈ ಹಿಂದೆ ಮಿನಿ ಸೀಸನಲ್ಲೂ ಕೂಡ ಅವರಿಬ್ಬರು ಒಟ್ಟಿಗೆ ಇದ್ದಾಗಲೂ ಕೂಡ ಯಾವುದೇ ಒಂದು ಟಾಸ್ಕ್ ಅಂತ ಬಂದರೆ ಭವ್ಯ ಗೌಡ ಅವರ ಎಫರ್ಟ್ ತುಂಬಾನೇ ಚೆನ್ನಾಗಿರ್ತಾ ಇತ್ತು ಟಾಸ್ಕಲ್ಲಿ. ಹಾಗೇನೆ ಇಲ್ಲಿ ಭವ್ಯ ಗೌಡ ಅವರು ಸೋತರು ಕೂಡ ಕೇವಲ 1 ಸೆಕೆಂಡ್, 2 ಸೆಕೆಂಡ್, ಒಂದು 5 ಸೆಕೆಂಡ್, ಸೊ ಈ ಒಂದು ಅಂತರದಲ್ಲಿ ಸೋಲ್ತಾ ಇದ್ರು. ಹಾಗೇನೆ ಗೆಲ್ಲುವಂತಹ ಆಲ್ಮೋಸ್ಟ್ ಎಲ್ಲ ಮ್ಯಾಚಸ್ಗಳಲ್ಲೂ ಕೂಡ ಇಲ್ಲಿ ಭವ್ಯ ಅವರು ಡಾಮಿನೇಟ್ ಮಾಡ್ತಾ ಇದ್ರು. ಎಲ್ಲ ಒಂದು ಫಿಸಿಕಲ್ ಟಾಸ್ಕಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಧನುಷ್ ಅವರು ಇಲ್ಲಿ ಅದನ್ನ ಹೊಗಳ್ತಾ ಇದ್ರು ಅಂತಾನೆ ಹೇಳ್ಬಹುದು. ಈ ವಿಷಯ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಎಕ್ಸಾಕ್ಟ್ ಆಗಿ ಗೊತ್ತಾಗ್ತಾ ಇಲ್ಲ, ಯಾಕಂತಂದ್ರೆ ಅದನ್ನ ಮ್ಯೂಟ್ ಮಾಡಿದ್ರು. ಬಟ್ ಭವ್ಯ ಅವರ ಬಗ್ಗೆ ಧನುಷ್ ಅವರು ಹೊಗಳ್ತಾ ಇದ್ರು ತುಂಬಾನೇ. ಹಾಗೇನೆ ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ ಅನ್ನುವಂತಹ ವಿಷಯವನ್ನು ಕೂಡ ಹೇಳ್ತಾ ಇದ್ರು. ಹಾಗೇನೆ ಆ ಒಂದು ಕ್ಲಿಪ್ಪನ್ನು, ವಿಡಿಯೋ ಕ್ಲಿಪ್ಗಳನ್ನು ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತಾ ಇರುವಂತಹ ಸಮಯದಲ್ಲಿ, ಮತ್ತು ಭವ್ಯ ಅವರಿಗೆ ನಾನು ವೋಟ್ ಮಾಡೋದಕ್ಕೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಅನ್ನೋದನ್ನ ಧನುಷ್ ಅವರು ಹೇಳ್ತಾ ಇದ್ರು. ಸೊ ಇದನ್ನ ಕೇಳಿಸ್ಕೊಂಡಾಗ ನನಗನ್ಸಿದ್ದು ಮೋಸ್ಟ್ಲಿ ಭವ್ಯ ಅವರು ಕೂಡ ಧನುಷ್ ಅವರ ಪರವಾಗಿ ಕೇಳ್ಕೊಳ್ಳಿ ವೋಟ್ ಮಾಡೋದಕ್ಕೆ ಅನ್ನೋದ ರೀತಿನಲ್ಲಿ ಧನುಷ್ ಅವರು ಇಂಡೈರೆಕ್ಟ್ ಆಗಿ ಹಿಂಟ್ ಕೊಡ್ತಾ ಇದ್ರೇನೋ ಹೊರಗಡೆ ಅಂತ ಅನ್ನಿಸ್ತಾ ಇತ್ತು. ಹಾಗೇನೆ ಇಲ್ಲಿ ಕಾವ್ಯ ಅವರು ಕೂಡ ಇಲ್ಲಿ ಧನುಷ್ ಅವರನ್ನ ಅವಾಗ ರೇಗಿಸ್ತಾ ಇದ್ರು. ಹೌದು, ನಾನು ಕೂಡ ಸ್ಟೇಟಸ್ ಅನ್ನ ನೋಡಿದ್ದೆ ನಿಂದು ಅನ್ನುವಂತಹ ಮಾತನ್ನು ಕೂಡ ಕಾವ್ಯ ಅವರು ಹೇಳ್ತಾ ಇದ್ರು. ಸೊ ಇದರರ್ಥ ಇಲ್ಲಿ ಆಲ್ರೆಡಿ ಧನುಷ್ ಅವರ ಮತ್ತೆ ಕಾವ್ಯ ಅವರಿಗೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಈ ಹಿಂದೆನೆ ಪರಿಚಯ ಅವರು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿನೇ ಅವರು ಆಲ್ಮೋಸ್ಟ್ ಗಿಲ್ಲಿ ಜೊತೆ ಗಿಲ್ಲಿಯಿಂದ ಸಾಕಷ್ಟು ಅಡ್ವಾಂಟೇಜಸ್ಗಳು ಎಲ್ಲ ಸಿಕ್ಕಿದ್ರು ಕೂಡ ಧನುಷನ ಮಾತ್ರ ಎಲ್ಲೂ ಕೂಡ ಬಿಟ್ಕೊಡ್ತಾ ಇಲ್ಲ ಕಾವ್ಯ ಅವರು. ಹಾಗೇನೆ ಯಾವುದೇ ಒಂದು ವಿಷಯ ಬರಲಿ ಕಾವ್ಯ ಅವರಿಗೇನೆ ಜಾಸ್ತಿ ಪ್ರಿಫರೆನ್ಸ್ ಅನ್ನು ಕೊಡ್ತಾ ಇದ್ದಾರೆ ಧನುಷ್ ಅವರು. ಮೇನ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಆರ್ಡರ್ ಪ್ರಕಾರ ನಿಲ್ಲಿಸೋದಿತ್ತಲ್ವಾ, 1 to 13 ಏನೋ ಇತ್ತು. ಕೊನೆಯ ಪ್ಲೇಸಲ್ಲಿ ಅಲ್ಲಿ ಮಾಳು ಅವರನ್ನು ನಿಲ್ಲಿಸಿ ಮೊದಲನೇ ಪ್ಲೇಸಲ್ಲಿ ಕಾವ್ಯ ಶೈವ ಅವರನ್ನ ನಿಲ್ಲಿಸಿದ್ರು ಧನುಷ್ ಗೌಡ ಅವರು.
ಸೊ ಅದರಲ್ಲೇ ಗೊತ್ತಾಗಬೇಕಾಗಿತ್ತು ನಮಗೆ, ಬಟ್ ಗೊತ್ತಾಗಿಲ್ಲ. ಸ್ಟಿಲ್ ಅವರಿಬ್ಬರು ಒಂದು ಒಳ್ಳೆಯ ಫ್ರೆಂಡ್ಶಿಪ್ಪನ್ನು ಹೊಂದಿದ್ದಾರೆ. ಈ ಹಿಂದಿಂದನೂ ಕೂಡ ಅವರಿಬ್ಬರಿಗೂ ಕೂಡ ಪರಿಚಯ ಇದೆ ಅನ್ನೋದು ಇದರಿಂದ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಬಟ್ ಇದರಲ್ಲಿ ನನಗನ್ಸಿದ್ದು ಇಲ್ಲಿ ಭವ್ಯ ಅವರ ಒಂದು ವಿಷಯ ಏನಿದೆ, ಸೊ ಆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಭವ್ಯ ಅವರಿಗೆ ತಾನು ಸಪೋರ್ಟ್ ಮಾಡಿದ್ದೆ, ವೋಟ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಸೊ ಇದೆಲ್ಲ ಇಲ್ಲಿ ಧನುಷ್ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಧನುಷ್ ಅವರ ಪರವಾಗಿ ಭವ್ಯ ಅವರು ಕೂಡ ಹೊರಗಡೆ ಅದೇ ರೀತಿಯಾಗಿ ಮಾಡಲಿ ಅನ್ನುವಂತಹ ಉದ್ದೇಶದಿಂದನೇ ಈ ರೀತಿಯಾಗಿ ಮಾಡಿರೋದು ಅನ್ನೋದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇಲ್ಲ ಅಂತಂದ್ರೆ ಆ ಒಂದು ಅವಶ್ಯಕತೆ ಇರಲಿಲ್ಲ, ಆ ಮಾತನ್ನ ಹೇಳುವ ಅವಶ್ಯಕತೆ ಇರಲಿಲ್ಲ. ಸೊ ಈ ಸೀಸನಲ್ಲಿ ಒಂದು ಫಿಸಿಕಲ್ ಟಾಸ್ಕ್ ಹೆಂಗೆ ಆಡ್ತಾ ಇದ್ದಾರೋ, ಕಳೆದ ಸೀಸನಲ್ಲಿ ಭವ್ಯ ಅವರು ತುಂಬಾ ಸೂಪರ್ವಾಗಿ ಆಡ್ತಾ ಇದ್ರು ಅಷ್ಟು ಹೇಳಿದಿದ್ರೆ ಓಕೆ. ಬಟ್ ವೋಟ್ ರಿಕ್ವೆಸ್ಟ್ ಬಗ್ಗೆ ಎಲ್ಲ ಮಾತಾಡಿರೋದು ನೋಡ್ತಾ ಇದ್ರೆ ತನ್ನ ಬಗ್ಗೆನೂ ಕೂಡ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲೇ ಹೇಳದ ರೀತಿನಲ್ಲಿ ಇತ್ತು. ಸೊ ಧನುಷ್ ಅವ್ರ ರೀತಿನಲ್ಲೇ ಹೇಳಬೇಕು ಅಂತ ಹೇಳೋದಾದ್ರೆ ನನಗೆ ಹಂಗೆ ಅನಿಸ್ತು. ಸೊ ಇಷ್ಟು. ಸೊ ಈ ಒಂದು ವಿಷಯ ಇದಾದ ನಂತರ ಇಲ್ಲಿ ಧನುಷ್ ಅವರು ಕಾವ್ಯ ಅವರ ಜೊತೆ ಮತ್ತೊಂದು ವಿಷಯ ಕೂಡ ಮಾತಾಡ್ತಾ ಇರ್ತಾರೆ. ಅದ್ಯಾರ ಬಗ್ಗೆ ಅಂತ ಹೇಳಿದ್ರೆ ಗಿಲ್ಲಿ ಅವರ ಬಗ್ಗೆ. ಸೊ ಗಿಲ್ಲಿ ನಿನ್ನೆ ಒಂದು ಟಾಸ್ಕಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಕಾವ್ಯ ಅವರ ಪರವಾಗಿ ಆಡಿದ್ರು. ಪೋಲ್ಗಳನ್ನು ತಗೊಂಡು ಬಂದು, ಅಂದರೆ ಆ ಕೋಲ್ಗಳನ್ನು ತಗೊಂಡು ಬಂದು ಕೊಡುವಂತಹ ಸಮಯದಲ್ಲಿ, ಸೊ ಆ ಸಮಯದಲ್ಲಿ ಇಲ್ಲಿ ಗಿಲ್ಲಿ ಅವರ ಎಫರ್ಟ್ ತುಂಬಾ ಚೆನ್ನಾಗಿತ್ತು. ಇದನ್ನು ನೋಡಿ ಇಲ್ಲಿ ಧನುಷ್ ಅವರು ಕಾವ್ಯ ಅವ್ರನ್ನ ರೇಗಿಸ್ತಾ ಇದ್ರು. ಕೊನೆಗೂ ಗಿಲ್ಲಿ ನಿನ್ನ ಪರವಾಗಿ ಗೇಮನ್ನು ಆಡ್ತಾ ಇದ್ದಾನೆ, ನಿನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತೆಲ್ಲ ಹೇಳಿದಾಗ ಕಾವ್ಯ ಅವರು ಹಾಗೇನಿಲ್ಲ, ಗೇಮನ್ನು ಗೇಮ್ ರೀತಿ ತಗೊಂಡು ಹೋಗ್ತಾ ಇದೀವಿ ಅಷ್ಟೇ ಅನ್ನೋದನ್ನು ಹೇಳ್ತಾ ಇದ್ರು. ಆದರೂ ಕೂಡ ಇಲ್ಲಿ ಧನುಷ್ ಅವರು ಸ್ವಲ್ಪ ಇಂಡೈರೆಕ್ಟ್ ಆಗಿ ಟಾಂಟ್ ಮಾಡೋ ರೀತಿಯಲ್ಲೇ ಧನುಷ್ ಅವರ ಮಾತುಗಳಿದ್ವು. ಗಿಲ್ಲಿ ಅವರು ಎಷ್ಟೇ ಆದ್ರೂ ನಿನ್ನನ್ನು ಬಿಟ್ಟುಕೊಡಲ್ಲ ಬಿಡು, ಹಾಗೆ ಹೀಗೆ ಅಂತ ಹೇಳಿ ಒಟ್ಟಾರೆಯಾಗಿ ಗಿಲ್ಲಿ ಮತ್ತೆ ಕಾವ್ಯ ಇಬ್ಬರು ಕೂಡ ಮತ್ತೆ ಒಟ್ಟಿಗೆ ಸೇರಬಾರ್ದು ಅನ್ನೋ ರೀತಿಯಲ್ಲೇ ಧನುಷ್ ಅವರ ಮಾತಿತ್ತು. ಸೊ ಅವರು ಇಂಡೈರೆಕ್ಟಾಗಿ ಯಾವ ರೀತಿಯಾಗಿ ಥಿಂಕ್ ಮಾಡ್ತಾ ಇರಬಹುದು ಅಂತ ಹೇಳಿದ್ರೆ, ಇವಾಗ ಫ್ಯಾಮಿಲಿ ವೀಕಲ್ಲಿ ಕಾವ್ಯ ಅವರ ಮನೆಯವರು ಬಂದು ಹೊರಗಡೆ ನಡೀತಾ ಇರುವಂತಹ ವಿಷಯ ಲೈಟ್ ಆಗಾದ್ರೂ ಹಿಂಟ್ ಕೊಟ್ಟು ಹೋದ್ರಲ್ವ, ಅದು ವಾರಾಂತ್ಯದಲ್ಲಿ ಕೂಡ ಪ್ರಸ್ತಾಪ ಆಯಿತು. ಸೊ ಹೀಗಾಗಿ ಗಿಲ್ಲಿ ಸಖತ್ ಓಡ್ತಾ ಇದ್ದಾನೆ ಅನ್ನೋದು ಧನುಷ್ ಗೊತ್ತಾಗ್ಬಿಟ್ಟಿದೆ. ಸೊ ಆಲ್ಮೋಸ್ಟ್ ವಿನರ್ ಆಗಬಹುದು ಅಂತ ಕೂಡ ಗೊತ್ತು. ಸೆಕೆಂಡ್ ಪ್ಲೇಸ್ ಅಟ್ಲೀಸ್ಟ್ ತನಗೆ ಬರಲಿ ಅನ್ನೋ ರೀತಿಯಲ್ಲಿ ಕಾವ್ಯನ ಸ್ವಲ್ಪ ದೂರ ತೊಳ್ಳೋದಕ್ಕೆ ಅಥವಾ ಕಾವ್ಯನ ಗಿಲ್ಲಿಂದ ಸ್ವಲ್ಪ ದೂರ ಇಟ್ಟರೆ ಕಾವ್ಯಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅನ್ನೋದು ಧನುಷ್ಗೂ ಕೂಡ ಗೊತ್ತು. ಅದೇ ರೀತಿಯಾಗಿ ಮಾಡೋ ಪ್ರಯತ್ನ ಇದು ಅಂತ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಧನುಷ್ಗೆ ಇದು ಅವಶ್ಯಕತೆನೇ ಇಲ್ಲ, ಮತ್ತು ಈ ಹಿಂದೆ ಕೂಡ ಧನುಷ್ ಹಂಗಿರಲಿಲ್ಲ. ಬಟ್ ಈ ಫ್ಯಾಮಿಲಿ ವೀಕ್ ಆಗ್ತಾ ಇದ್ದ ಹಾಗೆಯೇ ತುಂಬಾ ಬದಲಾಗಿದ್ದಾನೆ. ಗಿಲ್ಲಿ ಬಗ್ಗೆ ಸಾಕಷ್ಟು ಕಾಮೆಂಟ್ ಕೂಡ ಬಂದಿತ್ತು ಧನುಷ್ ಅವರಿಂದನೇ. ಗಿಲ್ಲಿ ಕಾವ್ಯ ಜೊತೆ ಇರುವಂತಹ ರೀತಿಯ ಬಗ್ಗೆ ಆಗಿರ್ಬೋದು ಸಾಕಷ್ಟು ಮಾತುಗಳನ್ನು ಆಡಿದ್ರು ಧನುಷ್ ಅವರು. ಸೊ ಇವಾಗ ಮತ್ತೆ ಈ ರೀತಿಯಾಗಿ ಇಂಡೈರೆಕ್ಟಾಗಿ ಟಾಂಟ್ ಮಾಡಿ ಒಂದು ಟಾಸ್ಕ್ ಆದ ನಂತರ ಇವರಿಬ್ರು ಮತ್ತೆ ಅಲ್ಲಿ ಒಂದಾಗ್ಬಿಡ್ತಾರೋ, ಸ್ವಲ್ಪ ದೂರ ದೂರನೇ ಇರಲಿ, ಕಾವ್ಯ ಎರಡನೇ ಪ್ಲೇಸಿಗೆ ಬರೋದು ಬೇಡ, ಮೂರನೇ ಪ್ಲೇಸಿಗೂ ಬರೋದು ಬೇಡ, ತಾನು ಆರಾಮಾಗಿ ಎರಡನೇ ಪ್ಲೇಸಿಗಾದರೂ ಅಟ್ಲೀಸ್ಟ್ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಧನುಷ್ ಅವರ ಯೋಚನೆ ಇದೆ ಅನ್ನೋದು ಇದನ್ನು ನೋಡಿದಾಗ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಹಾಗೇನೆ ಅನಿಸುತ್ತೆ. ಅಗೇನ್ ಧನುಷ್ ಅವರ ರೀತಿಯಲ್ಲಿ ಹೇಳಬೇಕು ಅಂತಂದರೆ ನನಗೆ ಹಂಗೆ ಅನಿಸ್ತು. ಇನ್ನು ಮೇನ್ ವಿಷಯಕ್ಕೆ ಬರೋದಾದರೆ, ನಿನ್ನೆಯ ಒಂದು ಟಾಸ್ಕ್ ಅಂದರೆ ಆ ಒಂದು ಕ್ಯಾಪ್ಟನ್ಸಿಗೋಸ್ಕರ ಅಥವಾ ಸಾರಿ ಕ್ಯಾಪ್ಟನ್ಸಿ ಅಲ್ಲ, ಅದು ಒಂದು ರೀತಿ ಕ್ಯಾಪ್ಟನ್ಸಿನೇ, ಯಾಕಂತಂದರೆ ಅದು ಟಾಪ್ 6ಗೆ ಹೋಗ್ತಾರಲ್ಲ, ಸೊ ಹೀಗಾಗಿ ಸೊ ಟಾಪ್ 6 ಕಂಟೆಂಡರ್ ಆಗೋದಕ್ಕೆ ಇದ್ದಂತಹ ಆ ಒಂದು ಟಾಸ್ಕಲ್ಲಿ ಕಾವ್ಯ ಅವರ ಪರವಾಗಿ ಆಡಿದ್ದಂತಹ ಗಿಲ್ಲಿ ಅವರು ಸ್ವಿಮ್ಮಿಂಗ್ ಪೂಲಿಗೆ ಬಿದ್ದು ಆ ಕೋಲ್ಗಳನ್ನು ತಗೊಂಡು ಬರಬೇಕಾಗಿತ್ತು. ಸೊ ಆ ಸಮಯದಲ್ಲಿ ಅವರಿಗೆ ನೀರಲ್ಲಿ ಬಿದ್ದು ಎದ್ದಿದ್ದರಿಂದ ಸ್ವಲ್ಪ ದೇಹಕ್ಕೆ ಅವರಿಗೆ ಒಗ್ಗಿಲ್ಲ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ವಾಮಿಟ್ ಮಾಡ್ಕೊಳ್ತಾ ಇದ್ರು. ಸೊ ಆ ಸಮಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಕೊನೆಯದಾಗಿ ಇಲ್ಲಿ ರಕ್ಷಿತ್ ಅವರು ಅವರಿಗೆ ಜ್ಯೂಸ್ ತಗೊಂಡು ಬಂದು ಕೊಡೋದು, ಆ ರೀತಿಯಾದಂತಹ ಸೀನ್ಗಳು ಆಗ್ತಾ ಇದ್ವು. ಇದಾದ ನಂತರ ಸ್ವಲ್ಪ ಜಾಸ್ತಿ ಕೇರ್ ಮಾಡ್ತಾ ಇದ್ರು ರಕ್ಷಿತ್ ಅವರನ್ನೇ ಕಂಪ್ಯಾರಿಟಿವ್ಲಿ ಕಾವ್ಯ ಅವರು. ಕಾವ್ಯ ಅವರು ಕೂಡ ಗಿಲ್ಲಿ ಊಟ ಮಾಡಿದ್ನ ಇದೆಲ್ಲದರ ಬಗ್ಗೆ ವಿಚಾರಿಸ್ತಾ ಇದ್ರು. ಸ್ಟಿಲ್ ಇಲ್ಲಿ ರಕ್ಷಿತಾ ಅವರು ಮಾತ್ರ ಇಲ್ಲಿ ಗಿಲ್ಲಿ ಅವರಿಗೆ ಅವರು ವಾಶ್ರೂಮ್ ಏರಿಯಾಗೆ ಹೋಗಿ ಫ್ರೆಶ್ ಆಗುವಂತಹ ಸಮಯದಲ್ಲಿ ಅವ್ರಿಗೆ ಬಟ್ಟೆ ತಂದು ಕೊಡೋದಾಗಿರಬಹುದು, ಹಾಗೇನೆ ಟವಲ್ ತಂದು ಕೊಡೋದಾಗಿರ್ಬಹುದು, ಈ ರೀತಿಯಾಗಿ ಸಾಕಷ್ಟು ಹೆಲ್ಪನ್ನು ಮಾಡ್ತಾ ಇದ್ರು. ಹಾಗೆಯೇ ಊಟದ ಸಮಯದಲ್ಲೂ ಕೂಡ ಅಷ್ಟೇ, ಆಲ್ರೆಡಿ ಅಲ್ಲಿ ಅವ್ರಿಗೇನಾದರೂ ಬೇಕಾಗಿದ್ದನ್ನು ತಂದು ಕೊಡ್ತಾ ಇದ್ರು. ಬಟ್ ಕಾವ್ಯ ಅವರು ವಿಚಾರಿಸ್ತಾ ಇದ್ರು, ಅಂದರೆ ಅವ್ರು ಊಟ ಮಾಡಿದ್ನಾ, ಗಿಲ್ಲಿ ಊಟ ಮಾಡಿದ್ನಾ, ಸರಿ ಇದಾನ, ಇವಾಗ ಓಕೆನಾ, ಇದೆಲ್ಲದರ ಬಗ್ಗೆ ವಿಚಾರಿಸ್ತಾ ಇದ್ರು. ಬಟ್ ಇಲ್ಲಿ ಕಾವ್ಯ ಅವರು ವಿಚಾರಿಸಿದಾರೆ ಅಷ್ಟೇ, ಬಟ್ ರಕ್ಷಿತ್ ಅವರು ಅದನ್ನು ಆಲ್ರೆಡಿ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಹೋಗ್ತಾ ಇದೆ. ಸೊ ಇಲ್ಲಿ ಕಾವ್ಯ ಅವರಿಗೆ ಅದು ಒಂದು ರೀತಿ ಮಧ್ಯವಾಗಿ ನಾನು ಕೇರ್ ಮಾಡ್ಲಿಕ್ಕೆ ಹೋದರೆ ಅದು ಬೇರೆ ರೀತಿ ಕಾಣಿಸುತ್ತೇನೋ ಅನ್ನೋ ಯೋಚನೆ ಕೂಡ ಇರಬಹುದು. ಸೊ ಈ ಒಂದು ಓವರ್ ಥಿಂಕಿಂಗ್ ಏನಿದೆ, ಸೊ ಇದೇನೇ ಅವರಿಗೆ 100% ಮುಳುವಾಗುತ್ತೆ. ಮತ್ತು ಟಾಪ್ 3 ಟಾಪ್ 5ನಲ್ಲೂ ಕೂಡ ಇರಲ್ವೇನೋ ಅಂತ ನನಗನ್ಸುತ್ತೆ. ಇದ್ರೆ ಟಾಪ್ 6ಅಲ್ಲಿ ಇರಬಹುದು, ಇಲ್ಲ ಅಂತಂದರೆ ಮಿಡ್ ವೀಕಲ್ಲಿ ಮನೆಗೆ ಹೋಗಬಹುದು ಅಂತ ಅನ್ನಿಸ್ತಾ ಇದೆ ಇದೇ ರೀತಿಯಾಗಿ ಮುಂದುವರೆದ್ರೆ. ಯಾಕಂತಂದರೆ ಇದು ಅವಶ್ಯಕತೆನೇ ಇಲ್ಲ ಅವರಿಗೆ. ಮೊದಲು ಹೆಂಗಿದ್ರು ಹಾಗೇನೆ ಇದ್ಬಿಟ್ರೆ ತುಂಬಾ ಚೆನ್ನಾಗಿ ಅವರಿಗೂ ಕೂಡ ಅಡ್ವಾಂಟೇಜ್, ಹಾಗೆಯೇ ಚೆನ್ನಾಗಿ ಕೂಡ ಗೇಮ್ ಹೋಗುತ್ತೆ, ಹಾಗೆಯೇ ಅನ್ನೆಸೆಸರಿ ಯೋಚನೆಗಳು ಕೂಡ ದೂರ ಆಗುತ್ತೆ. ಬಟ್ ಕಾವ್ಯ ಅವರು ಸ್ವಲ್ಪ ಓವರ್ ಆಗಿನೇ ಥಿಂಕ್ ಮಾಡಿ ಇಲ್ಲದೆ ಇರೋದನ್ನೆಲ್ಲ ಇವರೇ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದು ಅವರ ಗೇಮಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಇನ್ನು ಮೂರನೇ ವಿಷಯ ಇದು ಮುಗೀತು ಇಲ್ಲಿಗೆ. ನೆಕ್ಸ್ಟ್ ವಿಷಯಕ್ಕೆ ಬರೋದಾದರೆ, ಇಲ್ಲಿ ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಲೈವಲ್ಲಿ ಕಾಣಿಸ್ತಾ ಇರಲಿಲ್ಲ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಗಿಲ್ಲಿ ಅವರು. ಹೌದು, ಹೊರಗಡೆ ಸ್ವಲ್ಪ ಮಟ್ಟ ಹೊತ್ತು ಬಂದಿದ್ರು, ಇವಾಗ ಮತ್ತೆ ಹುಷಾರಾಗಿದ್ದಾರ. ಸೊ ಇದ್ರ ಬಗ್ಗೆ ಮಾತಾಡೋದಾದ್ರೆ, ಸೊ ಗಿಲ್ಲಿ ಅವರನ್ನು ಕನ್ಫೆಷನ್ ರೂಮ್ಗೆ ಕರೆಸಿ, ಸೊ ಅಲ್ಲಿ ವೈದ್ಯರಿಂದ ಸ್ವಲ್ಪ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಹಾಗೆಯೇ ಅವ್ರಿಗೆ ಬೇಕಾಗಿರುವಂತಹ ಮೆಡಿಸಿನ್ಗಳನ್ನು ಕೂಡ ನೀಡಲಾಗುತ್ತೆ. ಸೊ ಅವರಿಗೇನು ಅಲರ್ಜಿ ಥರ ಆಗಿತ್ತು ಅಥವಾ ಅವ್ರ ದೇಹಕ್ಕೇನು ಒಗ್ಗಿಲ್ವೋ ಅದು, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ರೀಟ್ಮೆಂಟನ್ನು ಕೂಡ ಮಾಡಲಾಗುತ್ತೆ. ಮತ್ತು ಅವರು ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಬಂದಿದ್ದಾರೆ, ಲೈವಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಬಟ್ ನೈಟ್ ಟೈಮಲ್ಲಿ ಅವರಿಗೆ ಯಾವಾಗ ಈ ಒಂದು ಪ್ರಾಬ್ಲಮ್ ಆಗಿತ್ತೋ ಅದರಲ್ಲೇ ಒಂದು 10-15 ನಿಮಿಷದ ಒಳಗಡೆನೆ ಕನ್ಫೆಷನ್ ರೂಮ್ಗೂ ಕೂಡ ಹೋಗಿದ್ರು. ಬಟ್ ಅದನ್ನು ಸ್ವಲ್ಪ ಕಟ್ ಮಾಡಿದ್ದಾರೆ ಎಪಿಸೋಡಲ್ಲಿ, ಬಟ್ ಲೈವಲ್ಲಿ ಕಟ್ ಮಾಡಿರಲಿಲ್ಲ. ಸೊ ಕಾಣಿಸ್ತಾ ಇರಲಿಲ್ಲ ಅವರು ಲೈವಲ್ಲಿ. ಬಟ್ ವಿಷಯ ಏನಪ್ಪ ಅಂತಂದರೆ, ಅವರು ಕನ್ಫೆಷನ್ ರೂಮ್ಗೆ ಹೋಗಿದ್ರು, ಹಾಗೆಯೇ ಟ್ರೀಟ್ಮೆಂಟ್ ಕೂಡ ಆಗಿದೆ, ಬೇಕಾಗಿರೋ ಮೆಡಿಸಿನ್ ಎಲ್ಲ ಆಗಿ ಸಿಕ್ಕಿದೆ, ಮತ್ತು ಅವರು ವಾಪಸ್ ಕೂಡ ಬಂದಿದ್ದಾರೆ. ಇನ್ನು ಮ್ಯೂಟೆಂಟ್ ರಘು ಅವರ ವಿಷಯಕ್ಕೆ ಬರೋದಾದರೆ, ಮ್ಯೂಟೆಂಟ್ ರಘು ಅವರು ಯಾವುದೋ ಒಂದು ವಿಷಯವಾಗಿ ಸ್ವಲ್ಪ ಜಾಸ್ತಿ ಟೆನ್ಷನ್ ಮಾಡ್ಕೊಂಡಿದ್ದಾರೋ ಅಥವಾ ಜಾಸ್ತಿ ಯೋಚನೆ ಮಾಡಿದ್ರೋ ಸುಸ್ತಾದ್ರೋ ಗೊತ್ತಿಲ್ಲ, ಸ್ವಲ್ಪ ಡೌನ್ ಆಗಿದ್ರು. ಅದಾದ ನಂತರ ಅವರಿಗೆ ಸ್ವಲ್ಪ ಸಾಲ್ಟ್ ನೀರನ್ನು ಕೂಡ ಕುಡಿಸಲಾಗ್ತಾ ಇತ್ತು. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ಸಾಲ್ಟ್ ನೀರನ್ನಂತೂ ಇಲ್ಲಿ ರಘು ಅವ್ರಿಗೆ ಕೊಟ್ಟಿದ್ದಾರೆ. ಈ ಹಿಂದೆ ಒಂದು 2 ದಿನದ ಹಿಂದೆ ಕೂಡ ಇದರ ಅವಶ್ಯಕತೆ ಅವ್ರಿಗೆ ಬಂದಿತ್ತು. ಮೋಸ್ಟ್ಲಿ ಅವರು ಡಿಹೈಡ್ರೇಟ್ ಆಗ್ತಾರೋ ಅಥವಾ ಡಿಹೈಡ್ರೇಟ್ ಅನ್ನೋದಕ್ಕಿಂತ ಕ್ರ್ಯಾಂಪ್ಸ್ ಬರುತ್ತಲ್ವ, ಸೊ ಆ ರೀತಿಯಾಗಿ ಆಗಿರಬಹುದು. ಸೊ ದೇಹದಲ್ಲಿ ಲವಣದ ಅಂಶ ಸ್ವಲ್ಪ ಕಡಿಮೆ ಆದಾಗ ಆ ರೀತಿಯಾಗಿ ಆಗುತ್ತೆ. ಸಾಲ್ಟ್ ನೀರನ್ನು ಸ್ವಲ್ಪ ಕೊಡ್ತಾರೆ. ಮೋಸ್ಟ್ಲಿ ಇಲ್ಲಿ ರಘು ಅವರು ಸಾಲ್ಟ್ ವಾಟರನ್ನು ತಗೊಳ್ತಾ ಇದ್ದಂತಹ ರೀತಿಯನ್ನು ನೋಡ್ತಾ ಇದ್ದರೆ ಮೋಸ್ಟ್ಲಿ ಹಾಗೆ ಅಂತ ಕಾಣಿಸುತ್ತೆ. ಮೋಸ್ಟ್ಲಿ ಕ್ರ್ಯಾಂಪ್ಸ್ ಬಂದಿರಬಹುದು. ನಿನ್ನೆ ಒಂದು ಟಾಸ್ಕನ್ನು ಬೇರೆ ಆಡಿದ್ರಲ್ಲ ಅವರು, ಸೊ ಕ್ಲೈಮ್ ಮಾಡುವಂತಹ ಟಾಸ್ಕ್, ಸೊ ಅದರಿಂದಾಗಿನೇ ಆ ಸಮಯದಲ್ಲಿ ಕ್ರ್ಯಾಂಪ್ಸ್ ಬಂದಿರಬಹುದೇನೋ. ಸೊ ಹೀಗಾಗಿನೇ ಸಾಲ್ಟ್ ವಾಟರನ್ನು ಕುಡಿತಾ ಇದ್ರು ರಘು ಅವರು. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬರೋದಾದರೆ ಧ್ರುವಂತ್ ಅವರು. ಸೊ ಧ್ರುವಂತ್ ಅವರು ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡ್ತಾ ಇದ್ರು. ಸ್ವಲ್ಪ ತಮಗೆ ತಾವೇನೇ ಓವರ್ ಬಿಲ್ಡಪ್ಪನ್ನು ಕೊಟ್ಕೊಳ್ತಾ ಇದ್ರು ಅಂತ ಕಾಣಿಸುತ್ತೆ. ಸೊ ತಾನು ಈ ಒಂದು ಟಾಸ್ಕಿಗೆ ಸೆಲೆಕ್ಟ್ ಆಗದೆ ಇದ್ದಿದ್ದೇ ಒಳ್ಳೇದಾಯಿತು ಅನ್ನೋ ರೀತಿಯಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ, ತಾನೇನಾದರೂ ಈ ಟಾಸ್ಕಿಗೆ ಸೆಲೆಕ್ಟ್ ಆಗಿದ್ದಿದ್ರೆ ತನ್ನ ಪರವಾಗಿ ನೀವು ಆಡಬೇಕಾಗಿತ್ತು ಅಂತ ಹೇಳಿ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾ ಇದ್ದಾರೆ. ಯಾಕಂತಂದರೆ ಅಶ್ವಿನಿ ಗೌಡ ಅವರ ಪರವಾಗಿ ಆಡಿದ್ದು ಅಲ್ಲಿ ಧ್ರುವಂತ್ ಅವ್ರು ಮಾತ್ರ, ಬೇರೆ ಯಾರಿಗೂ ಕೂಡ ಅಶ್ವಿನಿ ಅವರ ಪರವಾಗಿ ಆಡೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಹೀಗಾಗಿನೇ ಧ್ರುವಂತ್ ಅವ್ರಿಗೆ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಪರವಾಗಿ ಇಲ್ಲಿ ಅಬ್ವಿಯಸ್ಲಿ ಅಶ್ವಿನಿ ಅವರನ್ನೇ ಆಡ್ತಾ ಇದ್ರು. ಸೊ ಅದನ್ನೇ ಧ್ರುವಂತ್ ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಆ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಪೋಲನ್ನು ತಗೊಂಡು ಬರೋದೇನಿದೆ ಅದು ಸಿಕ್ಕಾಪಟ್ಟೆ ಕಷ್ಟ ಇತ್ತು ಅಂತ ಹೇಳ್ತಾ ಇದ್ರು. ಯಾಕಂತಂದ್ರೆ ಅಲ್ಲಿ ಧ್ರುವಂತ್ ಅವ್ರು ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿದ್ರು, ಎಕ್ಸಾಸ್ಟ್ ಆಗಿ ಹೋಗಿದ್ರು. ಬೇರೆ ಇಲ್ಲಿ ಉಳಿದವರೇ ಚೆನ್ನಾಗಿ ಆಡ್ತಾ ಇದ್ರು. ಆ್ಯಕ್ಚುಲ್ ಆಗಿ ನೋಡೋಕೆ ಹೋದ್ರೆ ರಾಶಿಕ್ ಅವರಂತೂ ಸೂಪರ್ವಾಗಿ ಆಡಿದ್ದಾರೆ, ಹಾಗೆಯೇ ಗಿಲ್ಲಿನೂ ಕೂಡ ಸೂಪರ್ವಾಗಿ ಆಡಿದ್ದಾರೆ. ಸೊ ಬೇರೆಯವರೆಲ್ಲ ಚೆನ್ನಾಗೇನೆ ಆಡ್ತಾ ಇದ್ರು. ಇವ್ರಿಗೆ ಮಾತ್ರ ಅದು ಹೆಂಗೆ ಸ್ಪೆಷಲ್ ಅಂತ ಅನ್ನಿಸ್ತೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಅದನ್ನು ಹೇಳ್ತಾ ಇದ್ರು. ಸೊ ನಾನೇನಾದರೂ ಈ ಒಂದು ಟಾಸ್ಕಿಗೆ ಆಯ್ಕೆ ಆಗಿದ್ದಿದ್ರೆ ನೀವು ಹೋಗಿ ಸ್ವಿಮ್ಮಿಂಗ್ ಪೂಲಿಂದ ಅದನ್ನು ತೊಗೊಂಡು ಬರಬೇಕಾಗಿತ್ತು, ನಿಮ್ಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ನಾನು ಸೆಲೆಕ್ಟ್ ಆಗದೆ ಇದ್ದಿದ್ದೇ ಒಳ್ಳೇದಾಯಿತು ಅನ್ನೋ ರೀತಿನಲ್ಲಿ ಧ್ರುವಂತ್ ಅವ್ರು ಮಾತಾಡ್ತಾರೆ. ಸ್ವಲ್ಪ ಓವರ್ ಅಂತ ಅನ್ನಿಸ್ತು ಇದು. ಸೊ ಓವರ್ ಕೂಡ ಹೌದು. ಸೊ ಇದು ನನ್ನ ಒಪಿನಿಯನ್. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬರೋದಾದರೆ, ಇಲ್ಲಿ ಧ್ರುವಂತವ್ರು ಇದನ್ನೆಲ್ಲ ಮಾತಾಡ ಆದ ನಂತರ ಅಶ್ವಿನಿ ಗೌಡ ಅವರಿಗೆ ತುಂಬಾ ಹಸಿವೆ ಆಗುತ್ತಾ ಗೊತ್ತಿಲ್ಲ, ಅಥವಾ ನೈಟ್ ಕ್ರೇವಿಂಗ್ಸ್ ಆಗುತ್ತಾ, ಅಥವಾ ಬೇಕಂತಲೇ ಚೆಕ್ ಮಾಡೋಣ ಅಂತಲೇ ಹೋಗ್ತಾರೋ ಗೊತ್ತಿಲ್ಲ. ಯಾಕಂತಂದರೆ ಎಲ್ಲ ವಿಷಯ ನಮ್ಗೆ ಏನು ನೋಡಿದ್ದೀವೋ ಅದನ್ನು ಹೇಳ್ಬೋದು ಅಷ್ಟೇ, ಬಟ್ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅದು ಗೊತ್ತಾಗೋದಿಲ್ಲ. ಸೊ ಹೀಗಾಗಿ ಹೇಳ್ತಾ ಇರೋದು. ಈ ಮೂರಲ್ಲಿ ಏನೋ ಒಂದು ಇರುತ್ತೆ, ಒಂದು ಅವ್ರಿಗೆ ಹಸಿವೆ ಆಗಿರುತ್ತೆ, ಅಥವಾ ನೈಟ್ ಏನೋ ತಿನ್ನಬೇಕು ಅಂತ ಅನಿಸಿರಬಹುದು, ಅಥವಾ ಅವರಿಗೆ ಬೇಕಂದ್ರೆ ಚೆಕ್ ಮಾಡೋಣ ಅಂತ ಕೂಡ ಹೋಗಿರಬಹುದು. ಕಿಚನ್ ಏರಿಯಾಗೆ ಹೋಗ್ತಾರೆ ಮತ್ತು ತನಗೆ ತುಂಬಾ ಹಸಿವೆ ಆಗ್ತಾದೆ ಅನ್ನೋ ರೀತಿಯಲ್ಲಿ ಹೇಳಿ ಚಪಾತಿ ತಿನ್ನಬಹುದಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ ರಾಶಿಕ್ ಅವರ ಬಳಿ. ಸೊ ಇದ್ಯಾಕೋ ಸ್ವಲ್ಪ ಅವ್ರಿಗೆ ಹಸಿವಿನೂ ಕೂಡ ಆಗಿರಬಹುದೇನೋ, ಮತ್ತು ಅವರು ಊಟದ ಬಗ್ಗೆ ಕೂಡ ಮಾತಾಡಿದರು. ಸೊ ತಮ್ಮ ಅಡುಗೆ ತಾವೇ ಮಾಡ್ಕೊಳ್ಳೋದಾ ಅಂತ ಹೇಳಿ ಅಡುಗೆನೂ ಕೂಡ ಸಪ್ರೇಟಾಗಿ ಮಾಡ್ಕೊಂಡಿದ್ರು. ಅದರಿಂದಾಗಿನೇ ಇವಾಗ ಅವ್ರು ಮಾಡಿರೋ ಅಡುಗೆನ ಇವ್ರು ಇಸ್ಕೊಳ್ತಾ ಇದ್ದಾರೆ. ಸೊ ಅದರಿಂದಾಗಿನೇ ಕೇಳ್ತಾ ಇರಬಹುದು. ಸೊ ಈ ಒಂದು ಸೀನನ್ನು ಅಲ್ಲಿಗೆ ಕಟ್ ಮಾಡಿದ್ದಾರೆ, ಏನೆಲ್ಲ ಮಾತಾಡಿದ್ದಾರೆ, ಸೊ ಅದೇನೂ ಕೂಡ ಕೇಳಿಸಿಲ್ಲ. ಸೊ ಈ ರೀತಿಯಾಗಿ ಆಗಿರುವಂಥದ್ದು. ಇದರ ಜೊತೆ ಜೊತೆಗೇನೆ ಇಲ್ಲಿ ಈ ಧನುಷ್ ಅವರು ಇನ್ನೂ ಕೂಡ ಮುಗಿಸಿಲ್ಲ, ಗಿಲ್ಲಿ ಅವ್ರ ಬಗ್ಗೆ ಇನ್ನೂ ಕೂಡ ಮಾತಾಡ್ತಾ ಇರ್ತಾರೆ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಹೇಳೋದು, ಗಿಲ್ಲಿ ನಿನ್ನ ಪರವಾಗಿ ಇಷ್ಟೆಲ್ಲ ಗೇಮ್ಗಳನ್ನು ಆಡ್ತಾ ಇದ್ದಾನೆ, ಸೊ ಗಿಲ್ಲಿ ಇನ್ನೂ ಕೂಡ ನಿನ್ನನ್ನು ತುಂಬಾ ಇಷ್ಟಪಡ್ತಾನೆ ಅನ್ನೋ ರೀತಿಯಲ್ಲೇ ಅವ್ರು ಡೈರೆಕ್ಟಾಗಿ ಹೇಳೋದಿಲ್ಲ, ಬಟ್ ಇಂಡೈರೆಕ್ಟಾಗಿ ಟಾಂಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ಮತ್ತೆ ನೋಡು, ನಿನ್ನ ಪರವಾಗಿ ಗಿಲ್ಲಿ ಇಷ್ಟೆಲ್ಲ ಆಡಿದ್ದಾನೆ, ಸೊ ನೀನು ಕೂಡ ಹಾಗೇನೆ ಆತನಿಗೆ ಸಪೋರ್ಟ್ ಮಾಡಬೇಕು, ಆತನಿಗೆ ಏನೋ ಒಂದು ಹೆಲ್ಪ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಅದೊಂದು ಡೈರೆಕ್ಟಾಗಿ ಹೇಳೋದಿಲ್ಲ ಅವರು, ಒಂದು ರೀತಿ ಟಾಂಟ್ ರೀತಿನಲ್ಲಿ ಹೇಳ್ತಾರೆ. ಅಂದರೆ ಮಾಡಬೇಡ ಅನ್ನೋದನ್ನೇ ಅವರು ಮಾಡು ಅನ್ನೋ ರೀತಿನಲ್ಲಿ ಹೇಳ್ತಾ ಇರ್ತಾರೆ. ಸೊ ಮಾಡು ಮಾಡು ಅಂತ ಹೇಳಿದ್ರೆ ಆ ರೀತಿಯಾಗಿ ಮಾಡಲ್ಲ ಇವರು, ಅವಾಯ್ಡ್ ಮಾಡ್ತಾರೆ ಅನ್ನೋದು ಧನುಷ್ ಅವ್ರಿಗೆ ಗೊತ್ತು. ಸೊ ಅದನ್ನೇ ಟ್ರೈ ಮಾಡ್ತಾ ಇದ್ದಾರೆ ಹೇಳೋದಕ್ಕೆ. ಸೊ ಈ ರೀತಿಯಾಗೆಲ್ಲ ವಿಷಯಗಳು ನಡೀತಾ ಇದ್ವು. ಒಟ್ಟಾರೆಯಾಗಿ ನಿನ್ನೆ ಒಂದು ನೈಟ್ ಮಾತುಕತೆಯಲ್ಲಿ ಮೇನಾಗಿ ಹೈಲೈಟ್ ಆಗಿದ್ದು ಧನುಷ್ ಅವರ ಒಂದು ವರ್ತನೆ. ಸೊ ಸ್ವಲ್ಪ ಓವರ್ ಆಗ್ತಾ ಇದೆ. ಹಾಗೆಯೇ ಅವ್ರಿಗೆ 100% ಗೊತ್ತು ಗಿಲ್ಲಿ ಪಕ್ಕ ವಿನ್ ಆಗ್ತಾನೆ ಟ್ರೋಫಿನ, ತಾನು ಅಟ್ಲೀಸ್ಟ್ ರನ್ನರ್ ಅಪ್ ಆಗಬೇಕು ಅಂತ ಹೇಳಿ ಕಾವ್ಯನ ಸ್ವಲ್ಪ ಗಿಲ್ಲಿಯಿಂದ ದೂರ ಇಡ್ತಾ ಇದ್ದಾನೆ ಅನ್ನೋದು ಕ್ಲಿಯರಾಗಿ ಎದ್ದು ಕಾಣಿಸ್ತಾ ಇತ್ತು. ಸೊ ಆ ಒಂದು ವಿಷಯ ಅಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಸೊ ಧನುಷ್ ಅವ್ರು ಅಂದ್ಕೊಂಡಿದ್ದಾರೆ ತಾನು ರನ್ನರ್ ಅಪ್ ಆಗಬಹುದು ಅಂತ ಹೇಳಿ. ಬಟ್ ರನ್ನರ್ ಅಪ್ಪಿಗೆ ಆಲ್ರೆಡಿ ಅಲ್ಲಿ ರಕ್ಷಿತಾ ಅವರು ಇದ್ದಾರೆ, ಹಾಗೆಯೇ ಅಶ್ವಿನಿ ಅವರು ಕೂಡ ಕಾಂಪಿಟೇಷನ್ ಅಲ್ಲಿ ಇದ್ದಾರೆ. ನೋಡೋಣ ಯಾರು ಆಗ್ತಾರೆ ಅಂತ ಹೇಳಿ. ಬಟ್ ಧನುಷ್ ಅವ್ರ ಯೋಚನೆ ಹಂಗಿದೆ ಅನ್ನೋದು ನನಗನ್ನಿಸ್ತು ಅಷ್ಟೇ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬರೋದಾದರೆ, ಇನ್ನು ಟಾಸ್ಕ್ ಅಂತ ಬಂದರೆ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ ಮತ್ತು ಇದರಲ್ಲಿ ಅಬ್ವಿಯಸ್ಲಿ ಧನುಷ್ ಗೌಡ ಅವರನ್ನೇ ವಿನ್ ಆಗಿದ್ದಾರೆ ಕೂಡ. ಸೊ ನಿನ್ನೆ ರಾತ್ರಿಯ ಮಾತುಕತೆಯಲ್ಲಿ ಇಷ್ಟೆಲ್ಲ ಆದವು, ಹಾಗೆಯೇ ಟಾಸ್ಕ್ ವಿಷಯದಲ್ಲಿ ಇಷ್ಟೆಲ್ಲ ಆಯಿತು, ಧನುಷ್ ಅವರು ವಿನ್ ಕೂಡ ಆದರು. ಸೊ ಇದಿಷ್ಟು ಮಾಹಿತಿಗಳು. ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಿಮಗೆ ಪ್ರತಿದಿನ ಕೂಡ ವಿಡಿಯೋ ಬೇಕಾ ಅಥವಾ ಬೇಡವಾ, ಅಪರೂಪಕ್ಕೆ ಏನಾದರೂ ವಿಷಯಗಳು ಸಿಕ್ಕಿದಾಗ ಮಾತ್ರ ಮಾಹಿತಿ ಸಾಕಾ, ಸೊ ಅದನ್ನು ನೀವು ಕಮೆಂಟ್ ಮಾಡಿದ್ರೆ ಅದೇ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.